ಫ್ರೆಂಡ್ಸ್, ಈಗೆಲ್ಲ ಮುದ್ಗಲ್ ಸಂತೆ ವಿಡಿಯೋ ಎಲ್ಲ ಮಾಡಿದ್ದೇನೆ. ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಅಣ್ಣ ನಮಸ್ಕಾರ. ಅಣ್ಣ ನಿಮ್ಮ ಹೆಸರು? ಶಿವಪ್ಪ. ಅಣ್ಣ ಇಲ್ಲಿ ಮುದ್ಗಲ್ ಸಂತೆಯಲ್ಲಿ ಕುರಿಗಳು ತಂದಿದ್ದೀರಾ, ಎಷ್ಟಿದೆ ಅಣ್ಣ ಕುರಿಗಳಿದು? 9 ಐತೆ ಅಣ್ಣ. ಏನ್ ವಯಸ್ಸಿಂದ ಐತೆ ಅಣ್ಣ ಇದು? ಎರಡಲ್ಲೂ ನಾಲ್ಕಲ್ಲ ಐತೆ ಅಣ್ಣ. ರೇಟ್ ಏನ್ ಹೇಳ್ತಿದ್ದೀರಾ? 11.5 ಹಂಗೆ ರೇಟ್ ಹೇಳ್ತಿದ್ದೀರಾ? 9.5 ಬಂದ್ರೆ ಫೈನಲ್ ಬಿಡ್ತೀರಾ ಅಣ್ಣ? ನಿಮ್ ಮೊಬೈಲ್ ನಂಬರ್ ಹೇಳಿ. ಅಣ್ಣ ನಮಸ್ಕಾರ. ಅಣ್ಣ ನಿಮ್ಮ ಹೆಸರು? ಹನುಮಪ್ಪ. ಊರಣ್ಣ? ಎಷ್ಟೈತೆ ಅಣ್ಣ ಇದು ಮರಿಗಳು? ಕುರಿನ ಇದು? ಕೈಗಿ. ಏನ್ ವಯಸ್ಸಿಂದ ಇದೆ ಇದು? ವಯಸ್ಸೇನಿದೆ?
18 ವಯಸ್ಸು ನೋಡಿರ್ತಾವಲ್ಲ ಹಂಗ.
ಹಂಗ. ಓಕೆ ಓಕೆ. ಯೂನಿಕ್ ಅಂದ್ರೆ ಯೂನಿಕ್ ಕಳಿಗೆಗಳು ಐತೆ ಇದು ಕುರಿಯಲ್ಲಿ. ಅಣ್ಣ ರೇಟ್ ಏನ್ ಹೇಳ್ತಿದ್ದೀರಾ? 10.5. ಬಿಡೋದಣ್ಣ ಫೈನಲ್? 9.5 ಬಂದ್ರೆ ಫೈನಲ್ ಬಿಡ್ತೀರಾ ಅಣ್ಣ? ನಿಮ್ ಮೊಬೈಲ್ ನಂಬರ್ ಹೇಳಿ.
ಯೂಟ್ಯೂಬ್ ಅಣ್ಣ ಹಳ್ಳಿ ರೈತ.
ಅಣ್ಣ ನಮಸ್ಕಾರ. ಅಣ್ಣ ನಿಮ್ಮ ಹೆಸರು? ದೊಡ್ಡ ಬಸವ. ಊರಣ್ಣ ನಿಮ್ದು? ಜುಮ್ಲಾಪುರ. ಎಷ್ಟಿದೆ ಅಣ್ಣ ಕುರಿಗಳಿದು?
ಇವು 8 ಅದಾವ್ರಿ.
8 ಅದಾವ್ರಿ. ಇದೇ ಏನ್ ವಯಸ್ಸಿಂದ ಐತೆ ಅಣ್ಣ?
ಇವು ಒಂದು 4-5 ವರ್ಷ ವಯಸ್ಸಿನದವ್ರಿ.
ಎರಡಲ್ಲ ಎರಡಲ್ಲು. ಓಕೆ ಅಣ್ಣ, ಇದು ಏನ್ ರೇಟಿಗೆ ಕೊಟ್ಟಿದ್ದೀರಾ?
ಕೇಳ್ರಿ.
ವ್ಯಾಪಾರ ಆಗಿದೆ ಅಂದ್ರಲ್ಲ?
ಆಗ್ಯಾವ್ರಿ ಇವ 12,400 ಹಂಗ 400 ಹಂಗ.
12,000 12,400ಗೆ ವ್ಯಾಪಾರ ಆಗ್ಯಾವ.
ಹ್ಞೂ ರೀ.
ಓಕೆ ಅಣ್ಣ, ಇದೇ ರೀತಿ ನಿಮ್ಗೆ ಕುರಿಗಳು ಸಿಗ್ತಾವ?
ಕೇಳ್ತಾರ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
82 96 61 78 14.
ಸ್ವಲ್ಪ ಮೆಲ್ಲಗೆ ನಿಧಾನವಾಗಿ ಕ್ಲಿಯರ್ ಹೇಳ್ರಿ.
82 96 61 78 14.
ಅಣ್ಣ ನಮ್ಮ ರೈತರು ಏನಾದ್ರು ನಿಮ್ಮ ಹತ್ರ ಈ ತರ ಕುರಿ ಸಾಕಾಣಿಕೆಗೋಸ್ಕರ ನಿಮ್ ಬಡೆ ಬಂದ್ರೆ ನೀವು ಕುರಿಗಳು ಒಂದು ಒಳ್ಳೆ ರೀತಿ ರೇಟ್ನಲ್ಲಿ ಕೊಡಿಸ್ತೀರಾ? Okay okay. ಅಣ್ಣ ನಮಸ್ಕಾರ. ನಿಮ್ಮ ಹೆಸರಣ್ಣ? ಹನುಮಂತ. ನಿಮ್ಮ ಊರಣ್ಣ? ರಾಂಪುರ್. ಎಷ್ಟಿದೆ ಅಣ್ಣ ಕುರಿಗಳಿದು? 30? 31 ಟೋಟಲ್. ಓಕೆ ಅಣ್ಣ, ಏನು ವಯಸ್ಸಿಂದ ಐತೆ ಅಣ್ಣ ಕುರಿಗಳಿದು?
ಕುರಿ ಎಲ್ಲ ಐತ್ರಿ.
4 ವರ್ಷ 5 ವರ್ಷ.
4-5 ವರ್ಷ ಒಳಗೈತೆ. ಅಲ್ಲಿ ಏನೈತೆ ಅಣ್ಣ ಇದ್ರದ್ದು?
ಅಲ್ಲಾಗದ ಅಷ್ಟು ಅದಾವ.
ಅಷ್ಟು ಅಲ್ಲಾಗದವ. ಅಂದ್ರೆ ಒಂದು ನಾಲ್ಕಲ್ಲ
ಆರಲ್ಲೇ ಬಾಯ್ಗಲ್ತೀವಿ.
ಆರಲ್ಲು ಬೈಗಲ್ತು ಅವ. ಓಕೆ ಅಣ್ಣ. ಅಣ್ಣ ಫೈನಲ್ ರೇಟ್ ಏನು ಹೇಳ್ತಿದ್ದೀರಾ? 15,000 ಬಂದ್ರೆ ಫೈನಲ್ 15,000 ಅಣ್ಣ.
ಈಗ ಹೇಳೋದ್ರಿ ಕೊಡೋದು ಸ್ವಲ್ಪ ಒಳಗ.
ಕೊಡೋದು ಎಷ್ಟು ಕೊಡ್ತೀರಾ?
ಕೊಡೋದು 14 ರೀ.
14 14.5 ಬಂದ್ರೆ ಫೈನಲ್ ಬಿಡ್ತೀರಾ? ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
900 88 50 143.
ಅಣ್ಣ ನಮಸ್ಕಾರ. ಅಣ್ಣ ನಿಮ್ಮ ಹೆಸರು? ಬಸವರಾಜ. ಎಷ್ಟೈತೆ ಅಣ್ಣ ಕುರಿಗಳಿದು? 21 ಕುರಿ ಟೋಟಲ್. ಏನು ವಯಸ್ಸಿಂದ ಐತೆ ಅಣ್ಣ ಇದು? ಕಾಲಾಗ ಮರಿ ಏನಾದೈತೆ ಅಣ್ಣ? ಕಾಲಾಗ ಮರಿ ಇಲ್ಲ ಅಣ್ಣ. ನಾಲ್ಕಲ್ಲು ಎರಡಲ್ಲು ಆರಲ್ಲು ಮಿಕ್ಸ್ ಅದಾವ ಅಣ್ಣ. ಇದು ರೇಟ್ ಏನು ಹೇಳ್ತಿದ್ದೀರಾ? 16.5. ಕೊಡೋದಣ್ಣ ಫೈನಲ್?
ಫೈನಲ್ ಅಣ್ಣ.
ಫೈನಲ್ 16.5ನಾ? ಏನಣ್ಣ ಸ್ವಲ್ಪ ಡಿಸ್ಕೌಂಟ್ ಕೊಡಿ ನಮ್ಮ ರೈತರ ಕಡೆಯಿಂದ. ಓಕೆ, ಡಿಸ್ಕೌಂಟ್ ಇಲ್ಲ, 16.5 ಫೈನಲ್ ಅಂತ ಹೇಳ್ತಾ ಇದ್ದಾರೆ. ಅಣ್ಣ ನಿಮ್ಮ ನಂಬರ್ ಹೇಳಿ.
914862453.
ಅಣ್ಣ ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಅಂಬರೀಶ್,
ಅಣ್ಣ ನಿಮ್ಮ ಹೆಸರು? ಅಂಬರೀಷ. ನಿಮ್ಮ ಊರಣ್ಣ?
ಊರು ರಾಯನಗುಳ.
ರಾಯನಗೋಳ. ಅಣ್ಣ ಎಷ್ಟಿದೆ ಕುರಿಗಳಿದು
30 ಇದ್ದು ರೀ.
ಈಗ ಟೋಟಲ್? ಈಗ ಇರೋದು ನೀವು ಟೋಟಲ್ 30 ಇದ್ದೀರಾ.
ಈಗ ಇರೋದು 10 ಅವ್ರಿ. ಹ್ಞೂ
ಇದು 10 ಕುರಿ ಈಗ ಉಳ್ದವಣ್ಣ.
ಹ್ಞೂ
ಅಣ್ಣ ಇದ್ರ ಕಾಲಾಗ ಮರಿ ಐತಾ?
3 ಇದಾವ್ರಿ.
3 ಕಾಲಾಗ ಮರಿ ಐತಣ್ಣ.
ಹ್ಞೂ
ಓಕೆ ಅಣ್ಣ. ಅಣ್ಣ ಇದು ಏನು ವಯಸ್ಸಿಂದ ಇದೆ?
ಇದು 4ಅಲ್ಲಿ 6ಅಲ್ಲಿ ಐತಿ ನೋಡ್ರಿ.
ನಾಲ್ಕಲ್ಲು ಆರಲ್ಲು.
ಹ್ಞೂ
ಅಣ್ಣ ರೇಟ್ ಏನು ಹೇಳ್ತಿದ್ದೀರಾ?
ರೇಟ್ 18,000 ಆಕೈತಿ ನೋಡ್ರಿ.
18,000 ಫೈನಲ್ ಬಿಡೋದು ಅಣ್ಣ?
ಹ್ಞೂ ಬಿಡೋದು 16,000 ರೀ.
16,000 ಬಂದರೆ ಫೈನಲ್ ಬಿಡ್ತೀರಾ? ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ 88 ರೀ,
ಹೇಳಿ.
88 ರೀ, 61 ರೀ, 66 ರೀ, 49 ರೀ, 09.